ಅಯ್ಯೋ, ಇವತ್ತು ನನ್ನ ಬರ್ತಡೇ, ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಿಲ್ಲ. ಅವ್ರಿಗೆ ಹೇಳಿ ಫಸ್ಟ್ ಸರ್ಪ್ರೈಸ್ ಗಿಫ್ಟ್ಗಳನ್ನ ತಗೋಬೇಕು ನಾನು. ಹೌದು, ಎಲ್ಲ ನೆನ್ಪಿಟ್ಕೋತಾರ, ನನ್ನ ಬರ್ತಡೇ ನೆನ್ಪಿಟ್ಕೊಂಡಿರಂಗಿಲ್ಲ ಅವರು. ನನ್ನ ಮದುವೆ ಆದ್ಮ್ಯಾಗ ಇದು ನನ್ನ ಫಸ್ಟ್ ಬರ್ತಡೇ. ನಾನಂತೂ ಅವ್ರಿಗೆ ಹೇಳಿ ಜಾಸ್ತಿ ಗಿಫ್ಟ್ ತೊಗೊತೇನೆ. ಹ್ಞೂ, ಅವ್ರು ಸಿಗಲಿ, ನನಗಂತೂ ಸರ್ಪ್ರೈಸ್ ಅನ್ಸಾತೈತಿ. ರೀ ರೀ ಇವತ್ತೇನು ವಿಶೇಷ ಹೇಳ್ರಿ?
ಹಾಂ, ಇವತ್ತು ಹಾಂ ಇವತ್ತು ಸಂಡೇ ಇದೆಲ್ಲ ಸಂತೆ ತರೋದೈತೆ. ಏನು ತರ್ಬೇಕು ಹೇಳ ಪಟ್ನ, ರೊಕ್ಕ ಕೊಡು ನನ್ನ ಕಡೆ ರೊಕ್ಕ.
ಅದಲ್ಲ ರೀ, ನೆನಪು ಮಾಡ್ಕೋರಿ ಇವತ್ತೇನು ವಿಶೇಷ ಐತೆ ಅಂತ ಹೇಳಿ.
ಮತ್ತೆ ಏನದ ಇವತ್ತೇನದ? ಅದೇ ಸಂತೆ ಐತಿ, ಸಂತೆ ರೊಕ್ಕ ಕೊಡು ನನ್ನ ಕಡೆ ರೊಕ್ಕ ಇಲ್ಲ ತರಾಕ. ತಮ್ಮ ಚಿಕನ್ ತರ್ಬೇಕೇನು?
ಅದಲ್ಲ ರೀ, ಇನ್ನೂ ನೆನಪು ಮಾಡ್ಕೋರಿ, ಇವತ್ತೇನೋ ವಿಶೇಷ ಐತಿ.
ಮತ್ತೆ ಏನು?
ಅದ್ರಾಗೂ ನಾ ಮದ್ವೆ ಆದ್ ಬಂದ್ಮೇಲೆ ಇದು ಮೊದಲೇ ವಿಶೇಷ, ನೆನಪು ಮಾಡ್ಕೊಳ್ರಿ.
ಅಯ್ಯೋ, ನಿಮ್ಮ ಅವ್ವ ಬರ್ತಾಳೆ ಮನೆಗೆ ಇವತ್ತೆ?
ಅಲ್ಲ ರೀ, ಹ್ಮ್ ಅದಲ್ಲ ರೀ, ವರ್ಷಕ್ಕೆ ಒಂದೊಂದು ಸಲ ಬರ್ತೈತೆ ನೋಡ್ರಿ.
ಮತ್ತೆ ಮತ್ತೆ ವರ್ಷಕ್ಕೆ ಹಾಂ ದೀಪಾವಳಿ ಎಲ್ಲ ಮುಂದೆ ಅದ ಹೇಳ, ಅದಕ್ಕೆ ಇನ್ನೂ ಯಾಕೆ ಟೈಮ್ ತಗೋತಿ ಮುಂದೆ ಅದು?
ಅಲ್ಲ ರೀ, ಅದಲ್ಲ.
ಮತ್ತೆ
ಹ್ಮ್, ಸರಿ.
ಮತ್ತೆ
ಹಾಂ ರೀ, ಹೋದ ವರ್ಷ ನಮ್ಮ ಮದುವೆ ಆಗೋಕ್ಕಿಂತ ಮುಂಚೆ ಅವಾಗ ರಾತ್ರಿ ಹನ್ನೆರಡು ಗಂಟೆ ಕಾಲ್ ಮಾಡಿ ಹೇಳಿದ್ರಿ ನೋಡ್ರಿ.
ಹಾಂ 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 ಓ ಅದಾ, ನಂದು ಅಂಗಿ ನನ್ನ ಶರ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ರಿ, ತೊಗೋಬೇಕಿತ್ತು, ನೀನು ಚಾಯ್ಸ್ ಮಾಡಂತ ಹೇಳಿದ್ನಲ್ಲ, ಕಲರ್ ಅದ.
ಅಯ್ಯೋ ಅಲ್ಲ ರೀ, ಇರಿ.
ಮತ್ತೆ
ಹಾಂ, ಆ ಹಿಂದಿನ ದಿನ ನಾನೇ ನಿಮ್ಗೆ ನೆನ್ಪು ಮಾಡಿಕೊಟ್ಟಿದ್ದೆ ಅವತ್ತು.
ಮತ್ತೆ ಓ ಅದೇ, ಅದು ಸರಿ ಇಲ್ಲ, ಟ ಶರ್ಟ್ ಅದು ಕೊಟ್ಟಿದ್ದೀನಿ, ಸರಿ ಇದ್ದಿಲ್ಲ ಅದು.
ಓ ಅಲ್ಲ ರೀ,
ಮತ್ತು ಇನ್ನೇನು ಮತ್ತು ಸಿಟ್ಟು ತೋರಿಸ್ಬೇಡಾಗ.
ಹಾಂ, ನಾನು ನಿಮ್ಮ ಬರ್ತಡೆಗೆ ಗಿಫ್ಟ್ ತೊಗೊಂಡು ಬಂದು ಕೊಟ್ಟಿದ್ದೆ ಅದು.
ಹಾಂ ಹಾಂ, ನನ್ನ ಬರ್ತಡೇಗೆ ಗಿಫ್ಟ್ ಅಂದ್ರೆ ನಾನು ಮಾಡಲಿ ನಾನು ಮಾಡಲಿ ಏನೇನು ಮಾತಾಡಕತ್ತಿ? ರೊಕ್ಕ ತಮ್ಮ ಸಂತಿಗೆ ಹೋಗ್ಬೇಕು ಪಟ್ನ ಟೈಮ್ ಆಗೈತಿ.
ಅಯ್ಯೋ ಅಲ್ಲ ರೀ,
ಮತ್ತಿನ್ನೇನು ಏನು ಮತ್ತೆ
ಅದಲ್ಲ ರೀ.
ಮತ್ತಿನ್ನೇನ?
ಹಾಂ, ಚಿಕ್ಕ ಮಕ್ಕಳದು ಒಂದೇ ವರ್ಷದ ಮಾಡ್ತಾರೆ ನೋಡ್ರಿ.
ಓ ಅದು ಅದು ಒಂದು ಒಂದು ಅಂದ ಅದು ಇದು ಅದು ಏನಂತಂದ್ರೆ ಒಂದು ಮಗು ಮಗು ಆದ ಒಂದು ವರ್ಷಕ್ಕೆ ಎಲ್ಲರೂ ಬೀಗರು ಸಂಬಂಧಿಕರೆಲ್ಲ ಬಂದ್ ಕೇಸಿಂದ ಅಂಗಿ ಪಂಗಿ ಎಲ್ಲ ಕೊಟ್ಟು ಹೋಕ್ಕಾರ.
ಹಾಂ ಹಾಂ ಹಾಂ, ಅದೇ ಎದಕ್ ರೀ?
ಅದೇ ಈ ಜಡಿ ತೆಗೆದಿರ್ತದ, ಅದು ತೆಗೆದಿರ್ತದ, ಎದ್ರ ಇರ್ತದ ತಂದು ಕೊಟ್ಟು ಹೋಗಿರ್ತಾರೆ.
ಅದಲ್ಲ ರೀ,
ಮತ್ತು ಇನ್ನೇನು ಇರ್ಬೋದು?
ನೆನಪು ಮಾಡ್ಕೋರಿ, ಇನ್ನೊಂದ್ಸಲ ನೆನಪು ಮಾಡ್ಕೋರಿ.
ಅಯ್ಯೇ ಓ ಓ ಬ್ಯೂಟಿ ಪಾರ್ಲರ್ಗೆ ಏನಾರು ಹೋಗ್ಬೇಕಿತ್ತೇನ?
ಅಯ್ಯೋ ದೇವ್ರೆ ರೀ, ನಾ ಇನ್ನೊಂದು ತಾಸು ಟೈಮ್ ಕೊಡ್ತೇನೆ ನಿಮ್ಗೆ, ಹೆಂಗಾರ ಮಾಡಿ ನೆನಪು ಮಾಡ್ಕೊಂಡು ನಂಗೆ ಹೇಳೇಬೇಕು ನೀವು, ಆತಾ?
ಹಾಂ
ನಾ ಈಗ ಹೊಕ್ಕೇನಿ, ಒಂದು ತಾಸು ಬಿಟ್ಟು ನನಗೆ ಹೇಳ್ಬೇಕು ನೀವು.
ಆಯ್ತು, ರೊಕ್ಕ ಸಂತಿ ಮಾಡ್ಕೊಂಬರ್ತೀನಿ.
ಈ ರೊಕ್ಕ ಎಲ್ಲ ಏನಿಲ್ಲ, ಹೋಗ್ರಿ.
ಏ ತಡಿ, ಹೇ ಅಕ್ಕ ಎಲ್ಲುಂಟಿ?
ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಕಣ, ಹೋಗಕತ್ತೀನಿ.
ಹೌದಾ? ನೆಕ್ಸ್ಟ್ ಮಂತ್ ನಿಮ್ಮ ಬರ್ತಡೇ ಐತಲ್ಲ?
ಹ್ಞೂ ಹ್ಞೂ
ಓ, ಹನ್ನೆರಡನೇ ತಾರೀಕು. ಏ ಇವತ್ತು ನಿಮ್ಮ ಬರ್ತಡೇ ಅವತ್ತು ಧಾಮ್ ಧೂಮಾಗ ಜೋರಾಗಿ ಪೆಂಡಲ್ ಗಿಂಡಲ್ ಹಾಕಿ ಊಟ ಗೀಟ ಮಾಡಿಸಿ ಎಲ್ಲಾರು ಧಾಮ್ ಧೂಮಾಗ ಜೋರು ಮಾಡ್ಬಿಡೋಣ ಅಂತ.
ಹ್ಞೂ ಆಯ್ತು, ನಿನಗೆ ಹೆಂಗೆ ಗೊತ್ತ?
ಅಯ್ಯೋ, ಹೋದ ವರ್ಷನ್ಯಾಗ ಅವತ್ತು ಪೆಂಡಲ್ ಹಾಕಿ ಮತ್ತು ಅವಾಗ ಪಲಾವ್ ಗಿಲಾವ್ ಮಾಡಿದ್ದೆಲ್ಲ, ಈ ವರ್ಷ ಬಿರಿಯಾನಿ ಗಿರಿಯಾನಿ ಮಾಡ್ಬಿಡು ಅಂತ.
ಬಾ ಏ ಬೇಸ್ ನೆನಪಿಟ್ಕೊಂಡು ಹೇಳಿ ನೀನಲ್ಲ.
ಪಲಾವ್ ಹಂಗಿತ್ತು, ಈ ಸಲ ಬಿರಿಯಾನಿ ಮಾಡಿಸ್ಬಿಡಂತ. ಹಾಂ
ಹ್ಞೂ ಆಯ್ತು ಆಯ್ತು, ನೀ ಹೇಳ್ದಂಗೆ ಬಿರಿಯಾನಿ ಮಾಡ್ಸಮೇಳ.
ಹಾಂ
ಕೋಳಿ ಒಂದೆರಡು ಕೋಳಿ ತಗೊಂಬಂದು ಬೇಸ್ ಮಾಡಿಬಿಡಮ್ ಬಿರಿಯಾನಿ.
ನಾನು ಕೋಳಿ ತರಲ ನಾನು ಕೋಳಿ ತರಲ
ಮತ್ತೆ ಇನ್ನೇ ನೀನು ತಾನೇ ಹೇಳಿದ್ದೀಗ
ಬಿರಿಯಾನಿ ನಿಂದು ಬರ್ತಡೆ ನೀನು ಮಾಡಿಸ್ಬೇಕು,
ಈಗ ಬಿರಿಯಾನಿ ಮಾಡಿಸ್ಬೇಕಂದವ್ರು ಯಾರು?
ನಾನೇ ಬಿಡು ಅಂತವ.
ಹಾಂ, ಮತ್ತೆ
ಅವತ್ತು ಪಲಾವ್ ಮಾಡಂತ ಹೇಳಿದ್ ನಾನು, ಯಾರು ನಾನು?
ನಾನು ಅವತ್ತು ಪಲಾವ್ ಮಾಡಿದ್ದೆ, ನೀನು ಬಂದು ತಿಂದೋಗಿದ್ದಿ. ಈಗ ನೆನಪಿಸ್ತಾರ ಯಾರು?
ಹಾಂ, ನೆಕ್ಸ್ಟ್ ಬರ್ತಡೇಗೆ ಬಿರಿಯಾನಿ ಪರ್ಯಾನಿ ಮಾಡ್ಸ.
ಬಿರಿಯಾನಿ ಪರಿಯಾನಿ ಮಾಡ್ಸು ಅಂತ ಹೇಳಿದವ್ರು ಯಾರೀಗ?
ನಾನು ಹೇಳಿನ
ಹಾಂ, ಮತ್ತೆ ನೀ ಎರಡು ಕೋಳಿ ತಗೊಂಬ, ನಾ ಬಿರಿಯಾನಿ ಮಾಡಿಕೊಡ್ತೀನಿ.
ಬಂತಲ್ಲ, ಆಯ್ತು ತಗೋ, ತಗೊಂಬರ್ತೀನಿ.
ಹ್ಞೂ
ಬರ್ತಡೇಗ ಮತ್ತೆ ಯಾರು ಬರ್ತಾರ?
ಹೌದು, ನಿನಗೆ ಇನ್ನು ಯಾರ್ಯಾರ್ದು ಗೊತ್ತೈತ? ನಂದು ಎಷ್ಟು ಚಂದ, ನನ್ನ ನಮ್ಮ ಮನ್ಯಾಗ ನನ್ನ ಗಂಡಗ ಗೊತ್ತಿಲ್ಲ ಅನ್ಸುತ್ತೆ. ಹಾಂ, ಅಷ್ಟು ಚಂದ ನೆನಪಿಟ್ಕೊಂಡಿ ನೀನು.
ನನಗೆ ಇಡೀ ಊರು ಒಂದಿದೆ ಗೊತ್ತದ, ಯಾಕಂತಂದ್ರೆ ಕರಿಸಿ ಕರಿಸಿ ಬರ್ತಡೇಗೆ ತಿನ್ನಿಸಿ ಉಣ್ಸೋದಿರ್ತಲ್ಲ, ನೆನಪಿರ್ತದ.
ಹ್ಞೂ ಬಾ ಬಾ ಬಾ, ಅದು ಉಂಡಿದ್ದೆಲ್ಲ ಚಂದ ನೆನಪಿಟ್ಕೊಂಡಿರ್ತಿಯಲ್ಲ ಅದ ದಿನ.
ಹಾಂ, ಮತ್ತೆ ಮೊನ್ನೆ ಅವನ್ ಬರ್ತಡೇ ಇತ್ತು, ಯಾರ ಶಂಕರಂದ ಬರ್ತಡಕ್ಕೆ ಏನು ಊಟ ಮಾಡಿಸಿದ, ಬಾ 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 ಶಿರದಾಗ ಏನು ಗೋಡಂಬಿ ಪಾಡಂಬಿ ಹಾಕಿ ಮಿಕ್ಸ್ ಮಾಡಿ ಅವನು ಏನು ಮಾಡಿದ್ದ ಶಿರಾ ಉಪ್ಪಿಟ್ಟು.
ಹ್ಞೂ ಕರ್ಮ ಶಿರದಾಗ ಮತ್ತೆ ಅವ್ನ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಲೇಬೇಕು, ಹಾಕ್ಲಾರ್ದ ಯಾವ ಶಿರ ಆಗತ್ತಾ?
ಅದೇ ಹಂಗೆ ಮಾಡಿಸಿದಕ್ಕೆ ಮಸ್ತ್ ಆಗಿತ್ತು. ಅದಕ್ಕೆ ಅವ್ನ ಬರ್ತಡೇ ನಂಗೆ ನೆನಪದ ಇನ್ನು.
ಹ್ಞೂ ಹಂಗಾರೆ ಊರವ್ರದ್ದೆಲ್ಲ ಗೊತ್ತು ನಿನಗ?
ಹಿಂಗೆ ಇಡೀ ಊರ್ದೇ ಗೊತ್ತದ ನನಗೆ. ಊರಾಗ ಯಾರ್ಯಾರು ಚಂದಾಗಿ ಬರ್ತಡೇ ಮಾಡ್ಕೊಂಡು ಪಾರ್ಟಿ ಗಿಟ್ಟಿ ಕೊಡಿಸ್ತಾರಲ್ಲ, ಅವ್ರದ್ದು ಅಷ್ಟೇ ನೆನಪದ.
ಹಾಂ ತಡಿ, ಮತ್ತೆ ಮದುವೆ ಆಗಿಯಲ್ಲ ನೀನು ಮೊನ್ನೆ, ಆಕಿಂದ
ಹೌದಲ್ಲ, ಅಕ್ಕಿಂದ ಬರ್ತಡೇ ನೆನಪಿಲ್ಲ ನನಗೆ.
ಅಯ್ಯೋ ನೆನಪಿಲ್ಲನಾ? ಅಯ್ಯೋ ಆಯ್ತು, ನೀನು ಏನಾರ ಆಕಿ ಬರ್ತಡೇ ಬಂದಾಗ ಬೇಸ ಬಾರಿಸ್ತಾಳೆ ನಿನಗೆ ಆಕಿ.
ಹೌದು,
ಆಯ್ತು ತಗ, ನಾನು ಹೋಗಿ ಮನೆಗೆ ಹೋಗ್ತೀನಿ ಈಗ.
ಬರ್ತಡೇ ಗಿರ್ತಡೇ ಏನಾರ ಐತೇನ? ನಾಳೆ ಒಂದು ಬಿಡ್ದು ಬರ್ತಡೇ ಅದ, ನಾಳೆ ಕೇಕ್ ಗೀಕ್ ತಿಂದ್ಬಿಡೋದು ಯಾರ್ದಾರ ಬರ್ತಡೇ ಅದ. ಹೇ ಗೌರಮ್ಮ, ಎಲ್ಲೊಂಟಿ?
ಹಾಂ ಹೇಳಪ್ಪ. ಅಯ್ಯ ಒಂದು ಸ್ವಲ್ಪ ಕೆಲಸ ಇತ್ತು, ಆಚೆ ಮನೆಗೆ ಹೊಂಟೀನಿ. ಹಾಂ,
ಹೌದಾ, ನಾಳೆ ಮೂವತ್ತನೇ ತಾರೀಕು ಗೊತ್ತದ ಇಲ್ಲ ನನಗೆ?
ಮೂವತ್ತನೇ ತಾರೀಕಿಗೆ ಏನೈತಿ?
ಏ ನೀ ಬರ್ತಡೇ ಐತಲ್ಲ, ಮತ್ತೇನಾರ ಐತಿಲ್ಲ ಜೋರು ಗೀರು ಕೇಕ್ ಪಾಕ ಜೋರ್ದು ಧೂಮ್ ಧಾಮ್ ಮಾಡೋದ.
ನನ್ನ ಬರ್ತಡೇ ಐತಿ?
ನಿನ್ ಬರ್ತಡೇ ಏನೈತೆ ಮತ್ತೆ?
ಅಯ್ಯ ನನಗೆ ಗೊತ್ತೇ ಇಲ್ಲ.
ಏನು ಗೊತ್ತಿಲ್ಲ. ಮತ್ತು ಯಾರಿಗಾರ ಮಂದಿಗೆ ಹೇಳಿಲ್ಲ, ಹೋದ ವರ್ಷ ಹೆಂಗೆ ಮಾಡಿದ್ವಿ ಬರ್ಡೇ, ಈ ಸಲ ಒಂಥರ ಫುಲ್ ಪೆಂಡಲ್ ಹಬ್ಬ ಹಬ್ಬ ಮಾಡ್ದವ ಮಾಡ್ಬಿಡಣ.
ಹೌದು, ನಾನು ಹಬ್ಬ ಮಾಡಿದೆ ಮಾಡ್ಬೇಕು, ನಾನು ಬರ್ತಡೇ ಮಾಡ್ಕಂತಿದ್ದೆ. ಎಷ್ಟನೇ ವರ್ಷದ ಹೇಳಾಗಾರ?
ಹ್ಞೂ ಗೌರಮ್ಮ, ನಿಂದ ಈ ಈ ವರ್ಷ ಬರೋದು ಬರ್ಡೇ ಅರವತ್ತು ವರ್ಷದಿಂದ ಅಲ್ಲೇನ?
ಹಾಂ, ನೆನಪಿಟ್ಟಿದ್ದಾಳ ಅಂತೂ. ನಮಗಾರ ಏನು ಗೊತ್ತಪ್ಪ, ನಾನು ಓದ್ದಾಕೆಲ್ಲ ಬರ್ದಾಕೆಲ್ಲ ನಿಮ್ಮಂಥವ್ರು ಹುಡ್ರು ಹೇಳಿದ್ರೆ ಗೊತ್ತು.
ಹ್ಞೂ
ಐವತ್ತೈದು ಐವತ್ತೊಂಬತ್ತು ವರ್ಷ ಅಂತಂದು ಅಂದಿದ್ರೆ, ಮತ್ತು ಈಗ ಅರವತ್ತು ವರ್ಷ ಅಂದ್ರೆ ನಿಮ್ಗೆ ಗೊತ್ತಕ್ಕ, ನಮ್ಗೆ ಏನೂ ಗೊತ್ತಾಗಿಲ್ಲ.
ಹ್ಞೂ ಮತ್ತೀಗೇನು ಜೋರು ಐತೆವ ಈಗ ಬರ್ಡೇ ಪಡ್ಡೆ ನಿಂದು ಏನಾರ?
ಮಾಡ್ಬೇಕು ಮತ್ತೆ. ಈಗ ಹೇಳ್ದಲ್ಲ, ನೆನಪು ಮಾಡ್ದಿ.
ಹ್ಞೂ
ಏನಾರ ತರ್ತಿ ಇಲ್ಲಿ ಕೇಕ್ ಪಾಕ್?
ಕೇಕ್ ತರ್ತೀನಿ. ಏನು ಕೇಕೇನು ಇಡೀ ಊರ ಮಂದಿ ತಿನ್ಬಂಗ ಅಂತ ಕೇಕ್ ತರಿಸ್ತೀನಿ.
ಎಷ್ಟು ಕೆ ಜಿ ತರ್ತೀಯ?
ಹೆಂಗಾರ ಮಾಡಿಸ್ತಿಲ್ಲ ಮತ್ತೇನು?
ಏನು ಎಂಟು ಕೆ ಅಲ್ಲ ಮಾಡಿಸ್ತೀನಿ ಬಿಡು.
ಹಾಂ,
ಅಲ್ಲ ತಿನ್ನಂತ ತರ್ತೀಯ, ತಿನ್ಲಾರ್ದಂತ ತರಿಸ್ತೀರಿ?
ತಿನ್ನುವಂಥದ್ದು ತರ್ಸೋಣಂತ. ಮತ್ತು ನೀ ಪೆಂಡಲ್ ಗಿಂಡಲ್ ಹಾಕಿ ಡಿ ಜೆ ಪಾಜೆ ತರಿಸಿ ಮುಂದೆ ಒಂದು ದೊಡ್ಡ ತರಿಸ್ಬೇಕು.
ಡಿಜೆ ತರಿಸ್ಬೇಕು?
ಮತ್ತು ಗೊತ್ತಾಗ್ಬೇಕು ಬೇಡ. ನಾಳೆ ಮುಂದೆ ದಿವಸ ಗೌರಮ್ಮಂದು ಬರ್ಡೇ ಅಂತಂದ್ರೆ ಎಲ್ಲರೂ ಊರ್ ಮಂದಿ ಎಲ್ಲ ಬಂದು ಬರ್ಬೇಕು ಸೀದಾ.
ಅಯ್ಯ ಎಂತ ಚಂದ ಹೇಳ್ತಿಯಲ್ಲ ನಿನ್ನ ಹುಡುಗ. ಅದನ್ನೆಲ್ಲ ತರ್ಸನ್ ಬಿಡು. ಡಿಜೆ ಪಜೆ ಎಲ್ಲಿರ್ತಾವ, ಯಾರು ತರ್ಸ್ಬೇಕನ್ನ ಗೊತ್ತಾಗಲ್ಲ ನನಗೆ.
ನೀ ರೊಕ್ಕ ಕೊಡು ಅಷ್ಟೇ, ನಾ ತರಿಸ್ತೀನಲ್ಲ.
ರೊಕ್ಕ ಕೊಡ್ಬೇಕು ಅದಕ್ಕೆ?
ಮತ್ತು ಹಂಗೆ ಬಂದ್ಬಿಡ್ತಾರೆ ಡಿ ಜೆದವ್ರು.
ಹೌದಾ?
ಮತ್ತು
ನನ್ಗೆ ಗೊತ್ತೇ ಇಲ್ಲ ಪಕ್ಕನ ಬರ್ತಡೇ ಐತೆ ಅಂದ್ರೆ ಆಗ ಬಂದ್ಬಿಡ್ತಾರಂತ ಮಾಡ್ಬಿಟ್ಟು ನಾನು.
ಹಾಂ,
ಆ ಬರತ್ತಂತೇಳಿ ಒಂದು ಅಡ್ರೆಸ್ನ ಕೊಡ್ಲೇನ?
ಅಡ್ರೆಸ್ ಏನು ಬೇಡ, ಅವ್ನ ಫೋನ್ ನಂಬರ್ ಕೊಡು ಸಾಕು, ಅಟ್ಟೆ ಮಾತಾಡ್ದ.
ಆಯ್ತು ಕೊಡ್ತೀನಿ, ಫೋನ್ ನಂಬರ್ ಅಡ್ರೆಸ್ ಕೊಡ್ತೀನಿ, ಹಿಂಗೆ ಫೋನ್ಪೇ ಮಾಡ್ತಾನ.
ಹಾಂ ಹಾಂ, ಏನು ಗೌರಮ್ಮನ ಬರ್ಡೇನ ಐತೆ ನೆನಪೇ ಇಲ್ಲ ನೋಡು. ಏ ಎಷ್ಟೊತ್ತು ಲೆಪ್ಪ ನಿನ್ನ ದಾರಿ ಕಾಯಕತ್ ನಾನು.
ಲೇ ಇಲ್ಲೇ ಹೋಗಿದ್ದೀನಿಲೇ, ಆ ಸಗೋಜಮ್ಮನ ಬಲ್ಲಿ ಹೋಗಿದ್ದೆ.
ಆಯ್ತು ತಗೋ, ನೀನು ಬರ್ತಡೇ ಐತಲ್ಲ, ಇಲ್ಲ ನೋಡಿಲ್ಲಿ ಟನ್ ಟಡನೈಂ.
ಹಾಂ ಹಾಂ ಏನ್ ಲೇ ಇದು?
ಅದೇ ಲೇ ಫೋಟೋ ಗಿಟೋ ಶೂಟ್ ಅದು ಮಾಡೋಣ ಇದು ಮಾಡೋಣ ಅಂತಿದ್ದಲ್ಲ, ತಗ ನಿನ್ಗೋಸ್ಕರ ಕ್ಯಾಮ್ರಾ ತಂದಿನಿ ಸೆಕೆಂಡ್ ಹ್ಯಾಂಡ್ ಮೂವತ್ತು ಸಾವಿರ ರೂಪಾಯಿ ಕೊಟ್ಟೆ.
Thanks ಲೇ. ನೀನ್ ನನ್ನ ಸಲೇಂದ ಏನ್ ಲೇ ಅವ್ರವ್ರ.
ಅಯ್ಯೋ ಬ್ಯಾಡ, ಇದೆಲ್ಲ ಬ್ಯಾಡ ನಿಂದ್ರಸ. ಓವರ್ ಮಾಡ್ದೆ ಅಂದ್ರೆ ಒಳ್ಳೆ ಇಸ್ಕೊಂಡ್ಬಿಡ್ತಾವ ಮತ್ತೆ. ಹಾಂ, Thanks thanks.
ಬ್ಯಾಡ್ಲೇ ಬ್ಯಾಡ, thanks.
ಹಾಂ, ಏನು ಬತ್ ಪಾರ್ಟಿ ಗಿಟ್ ಐತಿಲ್ಲ, ಇದೆ ಖುಷಿ.
ಏ ಕೊಡಿಸ್ತೀನಿ ಬಿಡ್ಲೆ, ನೀನು ಇಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಿ. ಹೌದು, ಇದೆಲ್ಲಿ ಕಳು ಮಾಡ್ಕೊಂಡ್ ಬಂದಿಲ್ಲ ಇಲ್ಲ?
ಹಾಂ, ಅಯ್ಯೋ ನಿನ್ನ ಲೇ ಸೆಕೆಂಡ್ ಹ್ಯಾಂಡ್ಗಾಗ ಲೇ ಸೆಕೆಂಡ್ ಹ್ಯಾಂಡ್ ಶೋರೂಮ್ದಾಗ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಿನ ಮಗನ.
ಏ ಅಷ್ಟು ರೊಕ್ಕ ಕೊಟ್ಟು ಎದಕ್ಕೆ ತಂದಿದ್ಲೇ?
ನೀನು
ಇರ್ಲಿ ಬಿಡು, ಗಿಫ್ಟ್ ಕೊಟ್ಟಿದ್ದಲ್ಲ ಸಾಕು.
ಲೇ ಅಷ್ಟೇ ಆದ್ರೆ ನಮ್ಮ ಅಷ್ಟೇ ಆದ್ರೆ ನಮ್ಮ ದೋಸ್ತ ಅಲ್ಲೇ, ನಮ್ಮ
ಅದು ನನಗೆ ಭಾಳ ಅಳು ಹೊಂಟದ್ಲೆ.
ದೋಸ್ತಿಗೆ ಇಷ್ಟು ಮಾಡಂಗಿಲ್ಲ ಅಲ್ಲೇ. ಹೆಂಗೆ ದೋಸ್ತ್ಲೇ ನಾನು ಕುಚ್ಚಿಕ್ಕ ಮಗನೇ. ಹಾಂ ನಡಿ, ಪಾರ್ಟಿ ಗೀಟಿ ಎಲ್ಲ ಕೊಡಿಸ್ತೀನಿ.
ಏ ಕೊಡಿಸ್ತೀನಿ ಬಿಡ್ಲೆ, ಒಂದು ಐದು ರೂಪಾಯಿ ಪಾರ್ಟಿ ಕೊಡ್ಸಕ್ಕೆ ಏನಂತವ ನಾವು.
ಐದುನೂರು ರೂಪಾಯಿ ಇನ್ನು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಸ ಕ್ಯಾಮ್ರಾ ಕೊಡ್ತೀನಿ, ಐದುನೂರು ರೂಪಾಯಿ ಪಾರ್ಟಿ ಅಂತ. ಬಾ ಅಲ್ಲಿ ಡಿ ಜೆ ಗೋವಾಗೆ ಹೋಗೋಣಂತ ಅಲ್ಲಿ.
ಏ ನಿಂದಿರ್ಲೆ ಹೋಗಮ್ಮಿ, ಒಳಗೆ ಕಗನ್ನು ಕ್ಯಾಂಪ್ಗ ಇಟ್ಟಿದೆ ಇಲ್ಲ,
ಏ ಬಾಲೆ ಬಾ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಕ್ಯಾಮ್ರಾ ಕೊಡ್ತೀನಿ, ಡಾಬಾಕ್ ಕರ್ಕೊಂಡು ಅಂತ ಪಾರ್ಟಿ ಗೀಟಿ ಕೊಡ್ತ.
ರೀ ರೀ ಬರ್ರಿ.
ಏನು ನೀ ಯಾಕೆ ಬಂದೆ ಇಲ್ಲಿ?
ಹಾ, ನಾನೇನು ಹೇಳಿದ್ದೆ ನಿಮ್ಗೆ?
ಏನು ಹೇಳಿದ್ದೆ?
ಏನು ನೆನಪು ಮಾಡ್ಕೋರಿ ಅಂತ ಹೇಳಿದ್ದೆ.
ಏ ಅದು ನೆನಪಿ ಬರಲ್ತೆ, ಏನದು?
ಈಗ ಎಲ್ಲಿಗೆ ಹೊಂಟಿರಿ ನೀವು?
ನಾವ ನಮ್ಮ ದೋಸ್ತನ ಬರ್ಡೇ ಐತತ್ತ, ಡಾಬಾಕ್ ಊಟ ಕರ್ಕೊಂಟ, ಹೌದಿಲ್ಲ?
ನಡಿಲೆ ಹೋಗಮ್ಮು.
ಹಾಂ ಹೋಗಿ ಬರ್ತೀನ, ಬಾಯ್.
ಏ ಏ ಬರ್ರಿ.
ಏನು?
ಏನೈತೆ ಅಂತ ಹೊಂಟಿರಿ?
ಏ ಇವನ್ ಬರ್ತಡೇ ಐತೆ ಇವತ್ತ ನೋಡು, ಬರ್ತಡೇ.
ಏನೈತ್ರಿ? ಅಯ್ಯೋ ನಿಮ್ಮ, ನಾ ನಿಮ್ಗೆ ಒಂದು ತಾಸು ಟೈಮ್ ಕೊಟ್ಟಿದ್ನಿಲ್ಲ, ಏನಂತ ವಿಚಾರ ಮಾಡ್ರಿ ಅಂತ ಹೇಳ್ಕೊಟ್ಟಿದ್ದೆ
ಅದೇ ಅದು ನೆನಪಿ ಬರವಲ್ತದೆ. ಹೌದು ಬಿಡು, ನಾವು ಬಾರಿ ಪಾರ್ಟಿ.
ರೀ.
ಹಾಂ,
ಬರ್ರಿ, ನೀವು ಏನಂತ ವಿಚಾರ ಮಾಡಿದ್ರೆ ನೆನಪು ಬರ್ತಿತ್ತು
ವಿಚಾರ ಮಾಡಿದ್ರೆ ನೆನಪು ಬರವಲ್ತ. ಇವ ಪಾರ್ಟಿ ಕೊಡ್ಸಾತ ನಳ್ಳಿ ಅಪ್ಪ ಪಟ್ಟ,
ರೀ. ಬರ್ರಿ ಇಲ್ಲಿ. ಯಾಕ್ರಿ ಓಡಕತ್ತೀರಿ?
ಮತ್ತೆ ಇವತ್ತು ಸಿಗಂಗಿಲ್ಲ.
ನಾ ಏನ್ ಕೇಳಕತ್ತೀನಿ ಅಷ್ಟ ಮಾತಾಡ್ರಿ.
ಹೇಳು,
ಈಗ ವಿಚಾರ ಮಾಡಿದ್ರೆ ನಿಮ್ಗದು ಬಂದ ಬರ್ತಿತ್ತು ತಲ್ಯಾಗ. ಈಗ ಅವ್ನ್ದು ಏನೈತೆ ಅಂತ ಹೇಳಿ ಹೊಂಟಿರಿ?
ಒಂದು ಬರ್ತಡೇ ಐತಿ ಇವತ್ತ, ಬರ್ತಡೇ ಐತಿ.
ಏನೈತ್ರಿ? ನಂದ್ ಯಾವಾಗ ಐತ್ರಿ?
ಓಹೋ, ಇದು ಬರ್ತಡೇದೇನೆ? ಆಯ್ತು, ನಾನು ಬರ್ತಡೇ ಆಮೇಲೆ ಮಾಡೋಣಂತ.
ಈಗ ಏನೈತೆ ಅಂತ ಹೇಳಿ ಹೊಂಟಿರಿ ನೀವು?
ಅದೇ ಹೇಳಿದ್ನಲ್ಲ, ಬರ್ತಡೇ ಐತಿ ಒಂದು, ಬರ್ತಡೇ ಪಾರ್ಟಿ ಕೊಡ್ಸಾತಾನ, ಅದಕ್ಕೆ ಹೊಂಟೀನಿ.
ಅಲ್ಲ ರೀ, ಮಾಡ್ಕೊಂಡು ಹೆಂಡತಿ ಬರ್ತಡೆ ನೆನಪಿಲ್ಲ ನಿಮ್ಗೆ.
ಓ
ಹಾ, ಊರವ್ರದ್ದೆಲ್ಲರದು ನೆನ್ಪಿಡ್ತೀರಿ. ಅದ್ಯಾರೋ ಗೌರಮ್ಮ ಅಂತ, ಸರೋಜ ಅಂತ, ಇವ್ ಫ್ರೆಂಡ್ ಇವಂದು ಬರ್ತಡೆ ನೆನ್ಪಿಟ್ಕೊಂಡಿರಿ. ಯಾಕ್ರಿ ನನ್ನ ನನ್ನ ಬರ್ತಡೆ ನೆನಪಿಲ್ಲ ನಿಮ್ಗೆ?
ನಿನ್ ಬರ್
ಆ ಸೌ ಏನು ಆ ಗೌರಮ್ಮನ ಬರ್ತಡೆಗೆ ಪಂಡಾರ ಹಾಕಿಸ್ತಾರಂತೆ, ಸರೋಜನ್ ಬರ್ತಡೆಗೆ ಬಿರಿಯಾನಿನೇ ಮಾಡಿಸ್ತಾರಂತೆ. ಮತ್ ನನ್ನ ಬರ್ತಡೆ ನೆನಪಿಲ್ಲ ರೀ ನಿಮ್ಗೆ? ರೀ ನನ್ನ ಬರ್ತಡೆ ಯಾವಾಗ ಹೇಳ್ರಿ ಈಗ, ಹೇಳಿದ್ಮ್ಯಾಗಾದ್ರೂ ಹೇಳ್ರಿ
ಯಾವಾಗ ಐತಿ ನಿನ್ ಬರ್ಡೇ?
ರೀ. ಈಗ ನಿಮ್ಮ ಫ್ರೆಂಡ್ ಹೌದಿಲ್ರಿ ಇವ್ರು, ಯಾವಾಗೈತ್ರಿ ಅವ್ರ ಬರ್ತಡೆ?
ಫ್ರೆಂಡ್ ಇವತ್ತೇ ಫ್ರೆಂಡ್ ಅವ್ನ ಬರ್ಡೇ ಐತೆ,
ಎಲ್ಲಾರ್ದು ನೆನ್ಪಿಟ್ಕೋರಿ ನೀವು, ಎಲ್ಲಾರ್ದು ನೆನ್ಪಿಟ್ಕೋರಿ, ಊರವ್ರದ್ದೆಲ್ಲ ನೆನ್ಪಿಟ್ಕೋರಿ. ನಿಮ್ ಬರ್ತಡೇನರ್ ನಿಮ್ ಬರ್ತಡೇನರ್ ನಿಮ್ ನೆನ್ಪೈತಿ ಅಲ್ಲಿ ಹೇಳ್ರಿ.
ಮುಂದಿನ ತಿಂಗಳು ಬರ್ತದ ನಮ್ಮ ಬರ್ತಡೇ.
ಅದು ನೆನ್ಪೈತಿ, ಮತ್ ನನ್ ಬರ್ತಡೇ ನೆನ್ಪಿಲ್ಲೇನ್ರಿ ನಿಮ್ಗ?
ಅಲ್ಲ ಅವ್ರು ಬರ್ಲ ಬರ್ತಡೇ ಇದ್ದಾಗ ಅವ್ರು ಊಟ ಗೀಟ ತಿನ್ನಕ್ ಏನಾರು ಕೊಟ್ಟಿರ್ತಾರ, ಗಿಫ್ಟ್ ಗಿಫ್ಟ್ ಕೊಟ್ಟಿರ್ತಾರ, ನೆನಪು ಬರ್ತದ. ನಿಂದ ಬರ್ತಡೇ ನೀನ್ ಏನಾರು ಕೊಡ್ಸಿ ಹೇಳು,
ರೀ ಹೋದ್ ವರ್ಷ ನಾನೇ ನಿಮ್ಗೆ ಗಿಫ್ಟ್ ಕೊಡ್ಸಿದ್ನಲ್ರಿ.
ಏನ್ ಕೊಡ್ಸಿ ನನಗೆ?
ಅಯ್ಯೋ ದೇವ್ರೆ, ನಿಮ್ಗೇನ್ ಮರುವಿನ ಕಾಲ ಐತೇನ್ರಿ?
ಈ ಅಂಥದ್ದೇನಿಲ್ಲ ಬಿಡ, ಏ ಅಂಥದ್ದೇನಿಲ್ಲ ಬಿಡ, ನನಗೆ ಅಲ್ಲಿ ಮರು ಕಾಲ ಬರ್ಬೇಕು.
ಮತ್ ಯಾಕ್ರಿ ಹಿಂಗ್ ಮಾಡಕತ್ತೀರಿ? ಎಲ್ಲಾರ್ದು ಬರ್ತಡೇ ನೆನ್ಪಿಟ್ಕೋತೀರಿ, ನನ್ ಬರ್ತಡೇನೆ ನೆನ್ಪಿಟ್ಕೊಳತಿಲ್ಲ ನೀವು.
ತಡೀಲಿ ಹೋಗೋಣ.
ಏ ಇರ್ರಿ ರೀ, ನೀವು ಮಾತಾಡ್ರಿ ಮೊದ್ಲು.
ಆ ಈಗೇನ್ ನೀನ್ ಬರ್ತಡೇ ಮಾಡ್ಬೇಕೇನ
ನಾನು ಕೇಳಿ ಮಾಡಿಸ್ಕೋಬೇಕೇನ್ರಿ ನಿಮ್ಮ ಹತ್ರ ಬರ್ತಡೇನ?
ಮತ್ತೆ? ಇರ್ಲಿ ಬಿಡು, ನೆನಪಿರ್ಲ. ಇಷ್ಟು ಹ್ಯಾಪಿ ಬರ್ತಡೇ.
ನನಗ್ ಬೇಕಾಗಿಲ್ಲ ರೀ, ನನಗ್ ಬೇಕಾಗಿಲ್ಲ.
ಮತ್ತೆ
ಇಷ್ಟೆಲ್ಲ ಹೇಳಿದ ಮ್ಯಾಗೂ ನನ್ನ ಬರ್ತಡೇನೆ ನೆನಪಿಲ್ರಿ ನಿಮ್ಗೆ. ಎಷ್ಟು ಖುಷಿಯಿಂದ ಓಡ್ ಬಂದೆ ನಾನು.
ಅಯ್ಯೋ ಮಾಡೋಣ ತಗೋರ
ನನ್ನ ಗಂಡು ಗೊತ್ತಾದ್ರೆ ಅಷ್ಟು ಗಿಫ್ಟ್ ಕೊಡ್ತಾರೆ, ಇಷ್ಟು ಗಿಫ್ಟ್ ಕೊಡ್ತಾರೆ, ನಂಗೆ ನೆನ್ಪಿಟ್ಕೊಂಡಿರ್ತಾರೆ, ಸರ್ಪ್ರೈಸ್ ಎಲ್ಲ ಹೇಳ್ತಾರೆ ಅಂತೇಳಿ ಎಷ್ಟೆಲ್ಲ ಅನ್ಕೊಂಡು ಬಂದೆ ರೀ.
ಇವಾಗ.
ಏನೂ ಆಗ್ಲಿಲ್ಲ. ನಾನು ನಿಮ್ಮನ್ನ ಮಾಡ್ಕೊಂಡಿದ್ದೆ ಮೊದಲೇ, ಮತ್ತೆ ವೇಸ್ಟ್ ರೀ.
ಅಯ್ಯೋ ಅಯ್ಯೋ ಇರ್ಲಿ ಬಿಡ.
ಬೇಡ ರೀ, ನನ್ಗೆ ಇದನ್ನೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ. ನಂಗೆ ಹೇಳಿ ಕೇಳಿ ಸಾಕಾಗೋತು, ಆಯ್ತು ಹೋಗ್ರಿ.
ಅಲ್ ಕೇಕ್ ತಡಿ ತಡ್ತಿ.
ಏನ್ ಮೇಲೆ ನೀವು ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ನನ್ಗೇನು ತರ್ಕೊಡ್ಬೇಡಿ.
ಅಯ್ಯೋ ತಿಂದ್ರೆ ತಡಿ, ಇವಾಗ ಬರ್ತಡೇ ಇವತ್ತೇ ಅದ, ನಾಳೆ ಅದ
ಮತ್ತು ಅದನ್ನೇ ಕೇಳ್ತೀರಿ ನೀವು?
ನನ್ಗೆ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ,
ಇವತ್ತದ. ಹಾಂ ತಡಿಲೇಪ್ಪ.
ನೀವು ಇಲ್ಲಿಂದ ಸರಳ ಈಗ ಜಾಗ ಖಾಲಿ ಮಾಡಿದ್ರೆ ಚಲೋ, ಇಲ್ಲ ಅಂದ್ರೆ
ಏ ಬರ್ತಡೇ ಯಾವಾಗೈತಿ ಹೇಳ, ಬರ್ತೀವಿ. ದಾಮ್ ಧೂಮಾಗ ನಿಂದು ಮಾಡಿಸ್ಬಿಡು ನಾ ಅಲ್ಲೇ.
ಅಯ್ಯೋ ನಿನ್ನ
ಏ ತಡಿಲೇ, ಹೋಗ್ತೀನಿ ಹೋಗ್ತೀನಿ.
ಹೋಗ್ತಿಲ್ಲೋ ಇಲ್ಲಿಂದ ಹೋಗ.
ಯಾವಾಗ ಯಾವಾಗಾರ ಐತೆ ಅದಾರ ಹೇಳ,
ಅಯ್ಯೋ ಕರ್ಮನೆ.
ಯಾವಾಗದ್ ಬರ್ತಡೇ ಅದೇರ ಹೇಳ.
ಏ ಹುತ್ತಗನ, ಇವತ್ತೈತ್ ನನ್ ಬರ್ತಡೆ.
ಓ ನಿನ್ನ ಕೋದೆ ಹೋಗ್ಲಿ,
ಬಾಲೆ ನೀನು ಎಣ್ಣೆ ಪಾಟಿಲೆ
ಏ ಹೋಗ್ಲಿ. ಸರಿ ಸರಿ ನಡಿ, ಹೋಗು ನಡಿ ಮನಿಗೆ ಹೋಗಿ ಬಡ್ಡ ದಾಮ್ ಮಾಡು ಬಾ.
ಹೋಗ್ರಿ, ನಿಮ್ ಬರ್ತಡೆ ಬೇಡ ಏನು ಬೇಡ, ಹೋಗ್ರಿ.
ಏ ನಾ ಜೋಕ್ ಮಾಡಿದೆ, ಅದೆಲ್ಲ ತಮಾಷೆ ಅದೆಲ್ಲ, ನೀ ಸೀರಿಯಸ್ ಮಾಡ್ಕೊಂಬಿಟ್ಟೆ ಅದ. ಹೆಂಗ ಇದು ಸರ್ಪ್ರೈಸ್ ಇದು ನಿನ್ಗೆ, ಸರ್ಪ್ರೈಸ್.
ನೀನ್ ಜೋಕ್ ಮಾಡ್ಯಾರಿ ನೀವು
ಅಯ್ಯ ಖರೆ, ಯಾರು ಯಾರ್ದು ಬರ್ತಡೇ ಇದು? ಗೌರಮ್ಮನ ಬರ್ತಡೇ ಇಲ್ಲ, ಸರೋಜಮ್ಮನ ಬರ್ತಡೇ ಇಲ್ಲ, ಇವಂದು ಬರ್ತಡೇ ಇಲ್ಲ.
ರೀ.
ಸುಮ್ಮ ಅದೆಲ್ಲ ನಿನ್ನ ಖುಷಿ ಹೆಂಗ ಅಂತ ಹಂಗೆ ಬರ್ತಡೇ ಸುಮ್ಮ ಹೇಳಿದವ್ರಿಗೆ.
ಸುಮ್ಮ ಸೋಗ್ ಮಾಡಕ್ ಹೋಗ್ಬೇಡ್ರಿ, ನಂಗೆ ಗೊತ್ತೈತಿ. ಖರೆ ಖರೆ ಮಾತಾಡ್ರಿ ನೀವು.
ಖರೇನ? ಏ ಬಾಲೆ, ನಿನ್ ಬರ್ತಡೇ ಐತೇನಿಲ್ಲ ಇವತ್ತು?
ಬರ್ತಡೇ ಇಲ್ಲವ, ಸುಮ್ಮನೆ ಇದು ನಾನು ಅವನಿಗೆ ಅಮೌಂಟ್ ಕೊಟ್ಟು ತೆಗ್ಸಿದ್ದ.
ಅಷ್ಟೇ, ಅದು ಅವಂದೇ ಕ್ಯಾಮ್ರಾ.
ನಾ ಎಲ್ಲಿ ಪಂಡಲ್ಲ.
ಮತ್ತೆ ಇಷ್ಟೆಲ್ಲ ಯಾಕ್ರಿ ನನ್ ಕಡ್ಸಿದ್ರಿ?
ಅದ ಸುಮ್ಮ ಹೆಂಗ ಒಂದ್ ಹೆಂಡ್ತಿ ಕಾಡ್ಸ್ರಿ ಹೆಂಗ್ ಕಾಣ್ತಾಳ, ಕೋಪದಾಗ ಮುದ್ದಾಗಿ ಕಾಣ್ತಾಳ.
ಹಂಗಂದ್ರೆ ನನ್ನ ಬರ್ತಡೇ ನೆನಪೈತೆ ನಿಮ್ಗೆ?
ನೆನಪಾಯ್ದ ನಿನ್ ಬರ್ತಡೆ ಮರ.
ಗಿಫ್ಟ್ ಏನು ತೊಗೊಂಬಂದಿರಿ?
ಏನ್ ಬೇಕು ನಿನ್ಗೆ? ತಾಜ್ ಮಹಲ್ ಹೋಗೋಣ, ತನ್ ಚಂದ ಮಗ ತಂದ್ಕೊಳ್ಳೇನ?
ಅಯ್ಯಯ್ಯಯ್ಯೋ, ಅದೆಲ್ಲ ಏನು ಬೇಡ. ಈ ಗಿಫ್ಟ್ ಏನು ತೊಗೊಂಬಂದಿರಂತ
ನಿನಗೇನು ಬೇಕು ಹೇಳ.
ಅದನ್ನ ನಾನು ನಾನೇ ಕೇಳಿ ತೊಗೋಬೇಕೇನ್ರಿ?
ಇಲ್ಲಿ ಬಿಡ, ಒಂದು ಕೆ ಜಿ ಚಿಕನ್ ತಂದೀನಿ, ಊಟ ಮಾಡ್ಕೊಡ್ತಾವ. ಕೇಕ್ ತಂದೀನಿ, ಹಂಗೆ ಕೇಕ್ ಕಟ್ ಮಾಡಿ ಚಿಕನ್ ಕಟ್ ನಡಿ.
ಕೇಕ್ ತಂದಿರಿ?
ಮನ್ಯಾಗ ನಿಮ್ಮ ಅತ್ ನಮ್ಮ ಅತ್ತಿ ಮಾವ ಬಂದಾರ, ಅವ್ರಿಗೆ ಕರ್ಕೊಂಡು ಎಲ್ಲರೂ ಹೋಟೆಲ್ದಾಗ ಕೂತು ತಿಂದು ಬಂದು ಬರ್ತಡೆ ಸೆಲೆಬ್ರೇಟ್ ಮಾಡಿ ಹೊಳ್ಳಿ ಬರೋಣ ಅಂತ ನಡಿ ಬಾ.
ದೋಸ್ತ, ಹಂಗ ಒಂದ್ ಪ್ಲೇಟ್ ನಾನು ಕಟ್ಕೊಂಡ್ ಕಳ್ಸು.
ಏ ಹೋಗ್ಲೇ ನೀ ಬಾ.
ಏ ಲೇ ಲೇ. ಹಾ, ಹೋಗ್ಲಿ ಬಿಡು, ಅವ್ನು ಕ್ಯಾಮ್ಗ ಸಿಕ್ತಲ್ಲ ಸಾಕು. ಅವ್ನು ಅವ್ನು ಏನು ಒಳಗೆ ನೋಡಮ್ಮ, ಅವನವನು ಕ್ಯಾಮ್ಗ ಐತೆ.